ಫೆಬ್ರವರಿ ಹದಿನಾಲ್ಕರಂದು ನಡೆದ ಪುಲ್ವಾಮದಲ್ಲಿ ಮರಣಗೊಂಡ ಯೋಧರಿಗೆ ಇದೊಂದು ಚಿಕ್ಕ ಶ್ರದ್ಧಾಂಜಲಿ ಗೀತೆ. ಸೊಡ್ಡ ಹೊಡೆದು ನಾನಿಂತ ಹೇಳತೀನಿ ಪಾಕಿಯ ಬಂಡತನ. ಸೊಡ್ಡ ಹೊಡೆದು ನಾನಿಂತ ಹೇಳತೀನಿ ಪಾಕಿಯ ಬಂಡತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ. ಸೊಡ್ಡ ಹೊಡೆದು ನಾನಿಂತ ಹೇಳತೀನಿ ಪಾಕಿಯ ಬಂಡತನ. ಸೊಡ್ಡ ಹೊಡೆದು ನಾನಿಂತ ಹೇಳತೀನಿ ಪಾಕಿಯ ಬಂಡತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ. ನಮ್ಮವರೇ ಕುಂತು ನಮ್ಮ ದೇಶದಾಗ ಹಚ್ಚಾರಿ ಅಂಡತನ. ದೇಶದ ಸೈನಿಕರಿಗೆ ಕಲ್ಲ ತೂರತಾರ ಎಂತಾದ ಗಾಂಡುತನ. ನಮ್ಮವರೇ ಕುಂತು ನಮ್ಮ ದೇಶದಾಗ ಹಚ್ಚಾರಿ ಅಂಡತನ. ದೇಶದ ಸೈನಿಕರಿಗೆ ಕಲ್ಲು ತೂರತಾರ ಎಂತಾದ ಗಾಂಡುತನ. ನಮ್ಮ ಅನ್ನ ಉಂಡು ಅನ್ಯ ಬಗೆತಿರಿ ಮುಟ್ಟುದಿಲ್ಲ ದಂಡಿತನ. ನಮ್ಮ ಅನ್ನ ಉಂಡು ಅನ್ಯ ಬಗೆತಿರಿ ಮುಟ್ಟುದಿಲ್ಲ ದಂಡಿತನ. ಇದರ ಬಂದು ಎದಿ ಮುಟ್ಟಿ ನೋಡರಿ ತಿಳಿತಾದ ಪುಂಡತನ. ಇದರ ಬಂದು ಎದಿ ಮುಟ್ಟಿ ನೋಡರಿ ತಿಳಿತಾದ ಪುಂಡತನ. ಸೊಡ್ಡ ಹೊಡೆದು ನಾ ನಿಂತ ಹೇಳತೀನಿ ಪಾಕಿಯ ಬಂಡತನ. ಸೊಡ್ಡ ಹೊಡೆದು ನಾ ನಿಂತ ಹೇಳತೀನಿ ಪಾಕಿಯ ಬಂಡತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ. ಭಾರತ್ ಮಾತೆ ಪುತ್ರ ಎದುರಿಗೆ ಬಂದ್ರ ಇಲ್ಲ ನಿಂದ್ರುವಷ್ಟು ತ್ರಾಣ. ಮೋಸದಾಟ ಆಡಿ ವೀರ ಯೋಧರ್ದು ತೆಗೆದಿರೆಲ್ಲೋ ಪ್ರಾಣ. ಭಾರತ್ ಮಾತೆ ಪುತ್ರ ಎದುರಿಗೆ ಬಂದ್ರು ಇಲ್ಲ ನಿಂದ್ರುವಷ್ಟು ತ್ರಾಣ. ಮೋಸದಾಟ ಆಡಿ ವೀರ ಯೋಧರ್ದು ತೆಗೆದಿರೆಲ್ಲೋ ಪ್ರಾಣ. ಫೆಬ್ರವರಿ ಹದಿನಾಲ್ಕು ಗುರುವಾರ ದಿವಸ ಬಿತ್ತು ಎಂತ ಗ್ರಹಣ. ಫೆಬ್ರವರಿ ಹದಿನಾಲ್ಕು ಗುರುವಾರ ದಿವಸ ಬಿತ್ತು ಎಂತ ಗ್ರಹಣ. ಕಣ್ಣಿಗೆ ಬಿದ್ದರ ಕಡಿದು ತೀರಿಸ್ತೇವೆ ಮಾಡಿದಂತ ಋಣ. ಕಣ್ಣಿಗೆ ಬಿದ್ದರ ಕಡಿದು ತೀರಿಸ್ತೇವೆ ಮಾಡಿದಂತ ಋಣ. ಸೊಡ್ಡ ಹೊಡೆದು ನಾನಿಂತ ಹೇಳತೀನಿ ಪಾಕಿಯ ಬಂಡತನ. ಸೊಡ್ಡ ಹೊಡೆದು ನಾನಿಂತ ಹೇಳತೀನಿ ಪಾಕಿಯ ಬಂಡತನ. ಪಾಪಿ ಪಾಕಿಸ್ತಾನ ಮುಂದ ಬರಲಾಕ ಇಲ್ಲೋ ಗಂಡಸ್ತನ. ದೇಶ ಆಳ್ಬೇಕಂದ್ರ ಮೋದಿಜಿ ಹಂಗ ಇರ್ಬೇಕ್ರಿ ಲಕ್ಷಣ. ಅರ್ಧಮರ್ಧ ಬುದ್ಧಿ ಜನ ನೀವು ಮಾಡ್ತೀರಿ ಇಲೆಕ್ಷನ. ದೇಶ ಆಳ್ಬೇಕಂದ್ರ ಮೋದಿ ಜಂಗ ಇರ್ಬೇಕ್ರಿ ಲಕ್ಷಣ. ಅರ್ಧಮರ್ಧ ಬುದ್ಧಿ ಜನ ನೀವು ಮಾಡ್ತೀರಿ ಇಲೆಕ್ಷನ್.
ರಾಜಕೀಯ ಮಕ್ಕಳ ಮಂದಿ ರಾಜಕೀಯನೇ ಮಾಡ್ತೀರಿ, ಮಾಡುದಕ್ಕ ಕಲೆಕ್ಷನ. ರಾಜಕೀಯ ಮಕ್ಕಳ ಮಂದಿ ರಾಜಕೀಯನೇ ಮಾಡ್ತೀರಿ, ಮಾಡುದಕ್ಕ ಕಲೆಕ್ಷನ. M P M L A ಮಕ್ಕಳು ಯೋಧರಾದರ ಆಗ್ತದ ಲುಕ್ಷಾನ. M P M L A ಮಕ್ಕಳು ಯೋಧರಾದರ ಆಗ್ತದ್ರಿ ಲುಕ್ಷಾನ. ಸೊಡ್ಡ ಹೊಡೆದು ನಾ ನಿಲ್ತ ಹೇಳತೀನಿ ಪಾಕಿಯ ಬಂಡತನ. ಸೊಡ್ಡ ಹೊಡೆದು ನಾ ನಿಲ್ತ ಹೇಳತೀನಿ ಪಾಕಿಯ ಬಂಡತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ.
ಭಾರತಾಂಬೆಗೆ ಜೀವ ಒತ್ತಿ ಇಟ್ಟು ಮಾಡ್ಯಾರ ರಕ್ಷಣಾ. ಸೈನಿಕರಿಂದ ನಾವು ಬದುಕೇವೆಂಬುದು ತಿಳಿಬೇಕ್ರಿ ತಕ್ಷಣ. ಭಾರತಾಂಬೆಗೆ ಜೀವ ಒತ್ತಿ ಇಟ್ಟು ಮಾಡ್ಯಾರ ರಕ್ಷಣಾ. ಸೈನಿಕರಿಂದ ನಾವು ಬದುಕಿವೆಂಬುದು ತಿಳಿಬೇಕ್ರಿ ತಕ್ಷಣ.
ಕುಲ ಜಾತಿ ಅಂತ ನಮ್ಮೊಳಗ ನಾವು ಮಾಡ್ಯವ್ರಿ ಕುಲತನ. ಕುಲ ಜಾತಿ ಅಂತ ನಮ್ಮೊಳಗ ನಾವು ಮಾಡ್ಯವ್ರಿ ಕುಲತನ. ಛೋಟ ಪಾಕಿಸ್ತಾನ ಅಂತ ತಿಳಿದಾರ ಹಿಡಿಸಾದ್ರಿ ಮಳ್ಳತನ. ಛೋಟ ಪಾಕಿಸ್ತಾನ ಅಂತ ತಿಳಿದಾರ ಹಿಡಿಸಾದ್ರಿ ಮಳ್ಳತನ. ಸೊಡ್ಡ ಹೊಡೆದು ನಾ ನಿಲ್ತ ಹೇಳತೀನಿ ಪಾಕಿಯ ಬಂಡತನ. ಸೊಡ್ಡ ಹೊಡೆದು ನಾ ನಿಲ್ತ ಹೇಳತೀನಿ ಪಾಕಿಯ ಬಂಡತನ. ಪಾಪಿ ಪಾಕಿಸ್ತಾನಕ ಮುಂದ ಬರಲಾಕ ಇಲ್ಲೋ ಗಂಡಸ್ತನ.
ವೀರಪುತ್ರನ ಕಳೆದುಕೊಂಡವ್ರದು ಎಂತಾದ ಜೀವನ. ಮತ್ತೆ ಹುಟ್ಟಿ ಬಂದು ದೇಶ ಕಾಯಂತಾಳತಾರ ಒಂದೇ ಸವನ. ವೀರಪುತ್ರನ ಕಳೆದುಕೊಂಡವ್ರದು ಎಂತಾದ ಜೀವನ. ಮತ್ತೆ ಹುಟ್ಟಿ ಬಂದು ದೇಶ ಕಾಯಂತಾಳತಾರ ಒಂದೇ ಸವನ.
ಭಾತಾಯಿ ನಿನ್ನ ಪಾದಕ್ ಬೀಳ್ತೀನಿ ಮೆಚ್ಚಿ ನಿನ್ನ ಭಾವನಾ. ಬಾತಾಯಿ ನಿನ್ನ ಪಾದಕ್ ಬೀಳ್ತೀನಿ ಮೆಚ್ಚಿ ನಿನ್ನ ಭಾವನಾ. ಕಂದ ಬಸವರಾಜ ಕಣ್ಣೀರಿಟ್ಟು ಹಿಂಗ ಭರದಾನ ಈ ಕವನ. ಕಂದ ಬಸವರಾಜ ಕಣ್ಣೀರಿಟ್ಟು ಹಿಂಗ ಭರದಾನ ಈ ಕವನ. ಕಂದ ಬಸವರಾಜ ಕಣ್ಣೀರಿಟ್ಟು ಹಿಂಗ ಭರದಾನ ಈ ಕವನ.